ನಮಸ್ತೆ. ಧರಣಿ ಕೈ ಮುಗಿದು ಕಣ್ಣುಗಳಲ್ಲಿ ದಯನೀಯ ಭಾವದಿಂದ ಕ್ಷಮಿಸಿ, ಸಾರಿ ಹೇಳೋದು ಕೂಡ ಗೊತ್ತಾಗ್ತಿಲ್ಲ ಧರಣಿಗೆ. ಧರಣಿ ಧೈರ್ಯ ಮಾಡಿ ಅವನ ಕೈ ಹಿಡಿದು ತನ್ನ ಹಣೆಗಿಟ್ಕೊಂಡು, ನಿಜವಾಗ್ಲೂ ತುಂಬ ಭಯ ಆಯಿತು. ಕಣ್ಣೆದುರು ನಡೆಯೋದನ್ನು ಕನಸು ಹಾಕ್ಥರ ಇತ್ತು. ನಿಮ್ಮನ್ನು ಕಳ್ಕೊಳ್ಳೋಕೆ ಮನಸ್ಸಿರದೆ ಹೀಗೆಲ್ಲ ಮಾತಾಡಿದೆ. ನೀವು ಹೀಗಿರಬೇಡಿ, ನಂಗೆ ಕಷ್ಟ ಆಗ್ತಿದೆ. ಅವನು ಅವಳನ್ನು ಹತ್ರನೂ ಸೇರಿಸಲಿಲ್ಲ, ದೂರನೂ ಮಾಡಲಿಲ್ಲ. ಇನ್ನೊಂದು ಹತ್ತು ನಿಮಿಷ ಆದರೂ ಅವನಿಂದ ಯಾವ ಪ್ರತಿಕ್ರಿಯೆಯೂ ಬರಲಿಲ್ಲ. ಧರಣಿ ಭಾರವಾಗಿ ಉಸಿರು ಬಿಟ್ಟು ನೋಡಿದ್ಲು. ಈ ಬಾರಿ ಅವಳ ಕಣ್ಣಲ್ಲಿ ಆಸೆ ಇರಲಿಲ್ಲ, ಕೇವಲ ಕಣ್ಣೀರಿತ್ತು. ಇನ್ನೂ ಏನು ಕೇಳೋಕ್ಕಾಗ್ತಿರ್ಲಿಲ್ಲ. ಅವಳ ಸ್ವಾಭಿಮಾನ ಅಡ್ಡ ಬರ್ತಿತ್ತು. ನಿಧಾನವಾಗಿ ಅವನ ಕೈ ಬಿಟ್ಟು ಸುಮ್ಮನೆ ಒಂದು ಕ್ಷಣ ಅವನನ್ನು ನೋಡಿ, ನಿಮ್ಮ ಕೋಪ ಕಡಿಮೆ ಆಗೋವರೆಗೂ ಕಾಯ್ತೀನಿ. ಅವನು ಯಾವುದೇ ಯೋಚನೆಯಲ್ಲಿದ್ದಂತೆ ಕಾಣ್ತಿತ್ತು. ಅದನ್ನು ನೋಡಿ, ನನ್ನ ಬಿಟ್ಟು ಹೋಗಲ್ವಲ್ಲ? ಅವನ ಮೌನ ಅವಳಿಗೆ ಭಯ ಹುಟ್ಟಿಸ್ತು. ಅವಳು ತನ್ನ ದೇಹ ಮನಸ್ಸು ಎಲ್ಲವನ್ನ ಅವನು ಕೊಟ್ಟಿದ್ಲು. ಈಗ ಅವನು ದೂರ ಹೋಗು ಅಂದರೆ ಅವಳು ಉಸಿರೇ ನಿಂತು ಹೋಗ್ಬಿಡುತ್ತೆ. ಅವಳ ಆ ಮಾತು ಹೇಳಿದ ಕೂಡಲೇ ಸ್ವಲ್ಪ ಶಾಂತವಾಗ್ತಿದ್ದ ಅವನ ಕೋಪ ಮತ್ತೆ ಹೆಚ್ಚಾಯಿತು. ಒಂದು ಕೈಯಲ್ಲಿ ಅವಳ ಭುಜ ಹಿಡಿದು ಇನ್ನೊಂದು ಕೈಯಲ್ಲಿ ಅವಳ ಕೆನ್ನೆಯನ್ನು ಒತ್ತಿ ಹಲ್ಲು ಕಚ್ಚಿ, ನಾನು ನಿನಗೆ ಹೇಗೆ ಕಾಣ್ತಿದ್ದೀನಿ? ಮದುವೆ ಮಾಡ್ಕೊಂಡು ಬಂದಮೇಲೆ ಬಿಟ್ಟು ಹೋಗೋಕೇನಾ ಅಂತ ಕೇಳ್ದ. ಅವನ ಕೋಪ ಗೊತ್ತಾಗ್ತಿದ್ರು ಬಿಟ್ಟು ಹೋಗಲ್ಲ ಅಂತ ಅವನ ಮಾತುಗಳಲ್ಲಿ ಗೊತ್ತಾದಾಗ ಅಳ್ತಾ ಇದ್ರು ಅವಳ ಮುಖ ಹೊಳಿತಿತ್ತು. ಹಾಗಾದರೆ ನಿಮ್ಮ ಮೌನ ನನ್ನ ಭಯಪಡಿಸ್ತಿದೆ, ನಾನು ಇನ್ಯಾವಾಗ ಅಂದ್ಕೊಳ್ಳಿ? ಅವನ ಮೌನಕ್ಕಿಂತ ಅವನ ಕೋಪ ಅವಳಿಗೆ ಇಷ್ಟವಾದಂತಿತ್ತು. ಇದುವರೆಗೂ ತುಂಬ ಮಾತಾಡಿದ್ಯಾ, ಸಾಕು ನಿಲ್ಲಿಸು. ನೀನು ಅಂದ್ಕೊಂಡಷ್ಟು ಅಮಾಯಕಿ ಏನಲ್ಲ. ನೀವು ನನ್ನ ಬಿಟ್ಟು ಹೋಗ್ತಿದ್ರೆ ನಾನು ಅಳ್ತಾ ಕೂತ್ಕೋಬೇಕಾ? ಪ್ರತಿರೋಧ ಮಾಡಲೇಬೇಕಲ್ವಾ ಅಂತ ಹೆಮ್ಮೆಯಿಂದ ಹೇಳಿದ್ಲು. ನಾನು ನಿನ್ನ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ನಾ? ಯಾವುದೋ ಪ್ರಯೋಜನವಿಲ್ಲದವನು ಕೊಟ್ಟು ವಿಡಿಯೋ ನೋಡ್ಕೊಂಡು ನನ್ನ ಕ್ಯಾರೆಕ್ಟರ್ ಬಗ್ಗೆ ತೀರ್ಪು ಕೊಟ್ಟಿದೀಯಾ ಅಂತ ಅವನ ಕಣ್ಣುಗಳಲ್ಲಿ ಕೆಂಪು ಗೆರೆ ಮೂಡಿತು. ಅವನ ಮುಖ ಇದ್ದಕ್ಕಿದ್ದಂತೆ ಗಂಭೀರವಾದಾಗ ಧರಣಿ ಹೆದರ್ಕೊಂಡ್ಳು. ಆ ಅಂತ ಏನೋ ಹೇಳೋಕೆ ಹೋಗ್ತಿದ್ದವಳು, ನಿನ್ನೆ ಎಲ್ಲ ಹರಿದಾಡ್ತಿದ್ದೆ ಅಲ್ವಾ, ಇವತ್ತೇನಾಯಿತು ಅಂತ ಅವಳ ಕೆನ್ನೆ ಮೇಲಿದ್ದ ಕೈ ತೆಗೆದ. ಅವನ ನೋಟಕ್ಕೆ ನಿಧಾನವಾಗಿ ಆ ಅನುಮಾನ, ಕ್ಯಾರೆಕ್ಟರ್ ಬಗ್ಗೆ ನಿರ್ಧಾರ, ಅದು ಇದು ಬರೀ ಭಯ ಅಷ್ಟೇ. ಮರ್ಯಾದೆಯಿಂದ ಇಲ್ಲಿಂದ ಹೋಗು, ಹೊಡೆಯೋ ಥರ ಇದ್ದೀನಿ ಅಂತ ಅವಳನ್ನ ಸಂಪೂರ್ಣವಾಗಿ ಬಿಟ್ಬಿಟ್ಟ. ಈಗ ಹೋದರೆ ವಿಷಯ ಮತ್ತೆ ಮೊದಲಿಂದ ಶುರು ಆಗುತ್ತೆ ಅಂತ ಅವಳಲ್ಲೇ ನಿಂತಳು. ಸ್ವಲ್ಪ ನಿಧಾನವಾಗಿ ಹೊಡೀರಿ, ನಿನ್ನೆ ಗಟ್ಟಿಯಾಗಿ ತಾಕ್ತು. ಅವಳು ಹೀಗೆ ಹೇಳಿದಾಗ ಅವನ ಕಣ್ಣುಗಳು ದೊಡ್ಡದಾದವು. ತುಟಿ ಮೇಲೆ ಒಂದು ಸಣ್ಣ ನಗು ಬಂದು ಮಾಯವಾಯಿತು. ಹುಡುಗಿಯರಿಗೆ ಹೊಡಿಬಾರ್ದು ಅಂತ ನನ್ನಮ್ಮ ಹೇಳಿದಾಳೆ. ನನ್ನ ಕೈಯಿಂದ ತಪ್ಪು ಮಾಡಿಸಿದ ನೀನೇ, ಸುಮ್ಮನೆ ಏಟ್ ತಿಂದೆ, ಇನ್ನು ಮತ್ತೆ ಮತ್ತೆ ಅದನ್ನೇ ಮಾಡಿಸ್ಬೇಡ ಅಂತ ತುಂಬ ಬೇಸರದಿಂದ ಹೇಳ್ದ. ನಿಮ್ಮ ಕೋಪ ಯಾವಾಗ ಹೋಗುತ್ತೆ ಅಂತ ಕೇಳಿದ್ಲು. ಕೈ ಕಟ್ಟಿ ಬೆಡ್ಗೆ ಒರಗಿ ಗಂಭೀರವಾಗಿ ನೋಡ್ತಾ, ಯಾವತ್ತೂ ಹೋಗಲ್ಲ. ಯಾಕೆ? ಅಷ್ಟು ನಂಬಿಕೆ ಇಲ್ಲದ ನಿನ್ನನ್ನು ಹೇಗೆ ಕ್ಷಮಿಸ್ಲಿ? ಆ ಮಾತಿಗೆ ಅವಳ ಕಣ್ಣುಗಳನ್ನ ಕೆಳಗೆ ಮಾಡಿ ತುಟಿಯನ್ನು ಮುದುಡ್ಕೊಂಡು ಬರ್ತಿದ್ದ ಅಳುವನ್ನು ಕಷ್ಟದಿಂದ ತಡೆದ್ಲು. ನಿಜ, ಆ ನಂಬಿಕೆ ಏನಾಯಿತು? ಯಾರೇನೇ ಹೇಳಿದ್ರೂ ತಲೆ ತಗ್ಗಿಸಿ ಹೋಗ್ತಾಳೆ. ಜಗಳ ಮಾಡೋದು, ಕೋಪ ಮಾಡ್ಕೊಳ್ಳೋದು ಅವಳಿಗೆ ಗೊತ್ತಿಲ್ಲ. ತನ್ನ ತಾಯಿ ಮೇಲೂ ಕೂಡ ಇವರಿಗೂ ಸಿಟ್ಟಾಗಿಲ್ಲ. ಆದರೆ ಪರಿಸ್ಥಿತಿ ಹಾಗೆ ಬಂತು, ಅದಕ್ಕೆ ಯಾಕಷ್ಟು ಆವೇಶಗೊಂಡ್ಲು? ಎಷ್ಟೇ ಯೋಚಿಸಿದ್ರೂ ಆ ಪ್ರಶ್ನೆಗೆ ಉತ್ತರ ಸಿಗಲಿಲ್ಲ. ಅವನು ಕೇಳಿದ ಪ್ರಶ್ನೆಗಳು ಅವಳ ಮುಖದಲ್ಲಿ ಉತ್ತರ ನೋಡ್ತಿದ್ದ.
ಧರಣಿ ನಿಧಾನವಾಗಿ ಕಣ್ಣೆತ್ತಿ ನೋಡುತ್ತಾ, ಆ ಕ್ಷಣದಲ್ಲಿ ನನ್ನ ತಲೆ ಕೆಲಸ ಮಾಡಲಿಲ್ಲ. ಅದಕ್ಕೂ ಮೊದಲು ಎರಡು ಗಂಟೆ ಯೋಚನೆ ಮಾಡ್ತಾನೇ ಇದ್ದೆ. ನೀವು ಯಾವತ್ತಾದರೂ ನನ್ನ ಜೊತೆ ಏನಾದರೂ ಮಾತಾಡಿದ್ರಾ ಅಂತ ಅವನನ್ನು ಪ್ರಶ್ನೆ ಮಾಡಿದಂತೆ ಕೇಳಿ, ಅದು ಅಲ್ಲದೆ ನಿಮ್ಮ ಫೈಲಲ್ಲಿ ನನ್ನ ಫೋಟೋಗಳ ಜೊತೆ ಸುಜನ್ ಫೋಟೋಗಳು ಸಿಕ್ಕಿದ್ವು. ಏನಾಯಿತು ಅಂತ ಗೊತ್ತಾಗಲಿಲ್ಲ. ಒಂದು ಕಡೆ ನೀವು ಹೀಗೆಲ್ಲ ಮಾಡಲ್ಲ ಅನ್ನಿಸ್ತಿತ್ತು, ಇನ್ನೊಂದು ಕಡೆ ಗೊತ್ತಾಗೋವರೆಗೂ ಮನಸ್ಸಿಗೆ ನೆಮ್ಮದಿ ಇರಲಿಲ್ಲ. ನಿಧಾನವಾಗಿ ಕೇಳೋಕ್ಕಾಗಲಿಲ್ಲ. ಈ ಸಂಬಂಧ ನಿಜ ಅಲ್ಲ ಅನ್ನೋ ಯೋಚನೆ ನನ್ನ ಸುಮ್ಮನೆ ಇರೋದಕ್ಕೆ ಬಿಡಲಿಲ್ಲ. ಅದಕ್ಕೆ ಆವೇಶಗೊಂಡೆ. ಈ ಒಂದೇ ಒಂದು ಸಲ ನನ್ನ ನಂಬಿ ಈ ಒಂದು ಅವಕಾಶ ಕೊಡಿ ಅಂತ ಕಣ್ಣೀರು ಒರೆಸೋದನ್ನೇ ಮರೆತು ಕೇಳ್ಕೊಂಡ್ಳು. ಇದಕ್ಕೆ ಮೊದಲು ಅವಳು ಬೆಳೆದ ವಾತಾವರಣ, ಅವಳ ಪರಿಸ್ಥಿತಿ ಎಲ್ಲ ಗೊತ್ತಿದ್ದರಿಂದ ಅವನು ಕೋಪ ತೋರ್ಸೋಕ್ಕಾಗ್ತಿಲ್ಲ. ಅವಳ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ರೆ ಅವನ ಕೋಪ ನಿಯಂತ್ರಿಸೋಕ್ಕಾಗ್ತಿರ್ಲಿಲ್ಲ. ಹತ್ತು ಹತ್ತು ಇನ್ನಷ್ಟು ಕಿರಿಕಿರಿ ಮಾಡಬೇಡ. ಅವನು ಹೀಗಿಂದ ಕೂಡಲೇ ಅವಳ ಮುಖ ಬೇಸರದಿಂದ ಕೂಡ್ತು. ನಾನು ನಿನ್ನ ಸಾರಿನ ಈಗಲೇ ಒಪ್ಕೊಳ್ಳಲ್ಲ, ನಿನ್ನ ಪರ್ಫಾರ್ಮೆನ್ಸ್ ನೋಡಬೇಕಲ್ವಾ? ಅಂದರೆ ಅಂತ ಗೊಂದಲದಲ್ಲಿ ಕೇಳಿದ್ಲು. ನೀನು ನನ್ನ ವೈಫ್ ಸ್ಥಾನಕ್ಕೆ ಅರ್ಹಳಲ್ಲ ಅಂತ ನನಗನ್ನಿಸ್ತಿದೆ. ಯಾವುದಾದ್ರೂ ಹುದ್ದೆಗೆ ಅರ್ಹರಲ್ಲ ಅಂದರೆ ಏನು ಮಾಡ್ತಾರೆ? ಕಿತ್ತು ಹಾಕ್ತಾರೆ. ಈಗ ನಿನ್ನ ಕಿತ್ತು ಹಾಕಬೇಕು ಅಂತ ನನಗನ್ನಿಸ್ತಿದೆ. ಈ ಮನುಷ್ಯನಿಗೆ ಅಹಂಕಾರ ಜಾಸ್ತಿ ಇದೆ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡ್ಳು. ಹೌದು, ನಂಗೆ ತುಂಬ ಅಹಂಕಾರ ಇದೆ. ಅವನ ಮುಖದಲ್ಲಿ ಒಂದು ಚೇಷ್ಟೆ ನಗು ಮೂಡ್ತು. ಒಂದು ಕ್ಷಣ ಬೆಚ್ಚಿಬಿದ್ದು, ಅಯ್ಯೋ ಮನಸ್ಸಿನಲ್ಲಿ ಅಂದ್ಕೊಂಡಿದ್ದು ಆಚೆ ಹೇಳ್ಬಿಟ್ನಾ ಅಂತ ಅಂದ್ಕೊಂಡು ಇಂಗ್ಲು ನುಂಗುದ್ಲು. ಹಾಗಾದರೆ ಈಗ ನಾನೇನು ಮಾಡಬೇಕು ಹೇಳಿ? ನಿಮ್ಮ ಕೋಪ ಹೋಗಬೇಕಲ್ವಾ? ಒಂದು ಸಣ್ಣ ತಿದ್ದುಪಡಿ, ನಂದು ಕೋಪ ಅಲ್ಲ, ಹಾಗಂತ ದುಃಖ ಪಡ್ತಿದ್ದೀನಿ ಅಂತಾನು ಅಂದ್ಕೊಳ್ಬೇಡ. ನನ್ನ ಸ್ವಾಭಿಮಾನಕ್ಕೆ ಪೆಟ್ಟಾಗಿದೆ, ಅದು ಸರಿ ಹೋಗೋವರೆಗೂ ನಿನ್ನ ಸಾರಿಯನ್ನು ನಾನು ಒಪ್ಕೊಳ್ಳಲ್ಲ. ನನ್ನ ಬದುಕಿನಲ್ಲಿ ನನ್ನ ಮೇಲೆ ಕೂಗಾಡಿದ್ದು ನೀನೇ. ನಮ್ಮ ಅಮ್ಮ ಕೂಡ ಯಾವತ್ತೂ ಏನೂ ಹೇಳಿಲ್ಲ. I hate you. Dharani ಈತನ ಅಹಂಕಾರಕ್ಕೆ ಬೆಂಕಿ ಬೀಳಲಿ, ಅತ್ತೆ ಹೇಗೆ ಸಹಿಸ್ಕೊಂಡ್ರೋ ಅಂತ ಅಂದ್ಕೊಳ್ಳೇಬೇಕಾಯಿತು. ಅವಳಿಗೆ ಗೊತ್ತಿಲ್ಲದೆ ಅವಳು ಅವನನ್ನು ಇಷ್ಟದಿಂದ ಸಹಿಸ್ಕೋತಿದ್ದಾಳೆ ಅಂತ ಅರ್ಥ ಮಾಡಿಕೊಳ್ಳಲು ಅವಳಿಂದ ಆಗ್ತಿರ್ಲಿಲ್ಲ ಪಾಪ. ಆದರೆ ಅವನ ಮಾತುಗಳು ಒಂದು ಚಿಕ್ಕ ಮಗು ಅಮ್ಮನ ಮೇಲೆ ಸಿಟ್ಟಾದಾಗಿತ್ತು. ಪ್ರತಿ ಮನುಷ್ಯನಲ್ಲೂ ಮಗುವಿನ ಮನಸ್ಸು ಖಂಡಿತ ಇರುತ್ತೆ. ಅದು ಕೇವಲ ಕೆಲವು ಸಮಯದಲ್ಲಿ ಕೆಲವರ ಮುಂದೆ ಮಾತ್ರ ಹೊರಗೆ ಬರುತ್ತೆ. ಸರಿ, ನಿಮ್ಮ ಕೋಪ ಹೋಗೋವರೆಗೂ ಕಾಯ್ತೀನಿ. ಅವಳನ್ನು ಕೊಲ್ಲೋ ಥರ ನೋಡ್ತಾ, ಕಾಯೋದೆಲ್ಲ ಕೋಪ ಕಡಿಮೆ ಮಾಡಬೇಕು, ಅರ್ಥ ಆಯ್ತಾ ಅಂತ ಗಟ್ಟಿಯಾಗಿ ಹೇಳ್ದ. ಧರಣಿ ಆಶ್ಚರ್ಯದಿಂದ ಆ ಮಾತನ್ನು ಅಷ್ಟು ಗಟ್ಟಿಯಾಗಿ ಹೇಳಬೇಕಿತ್ತಾ ಅಂದ್ಕೊಂಡು ಆಯಿತು ಅಂತ ತಲೆ ಅಲ್ಲಾಡ್ಸಿದ್ಲು. ಅವನಿನ್ನು ಕೋಪದಿಂದ ನೋಡ್ತಿದ್ದಾಗ ಹಾಗೆ ಆಯ್ತಪ್ಪ ಅಂತ ನಿಧಾನವಾಗಿ ಹೇಳಿದ್ಲು. ಕೂಗಾಡೋಕೆ ಮಾತ್ರ ಬಾಯಿ ಬರುತ್ತೆ, ಮಾತಾಡೋಕೆ ಮಾತ್ರ ಬಾಯಿ ಹೊರಡಲ್ಲ ಅಂತ ವ್ಯಂಗ್ಯವಾಗಿ ನೋಡ್ದ. ಅವನು ಚುಚ್ಚಿ ಮಾತಾಡ್ತಿದ್ದು ನಿಜವಾಗಿದ್ರಿಂದ ಅವಳೇನು ಮಾತಾಡದೆ ಸುಮ್ಮನಿದ್ಲು. ಸ್ವಲ್ಪ ಸಮಯದ ನಂತರ ನಿಧಾನವಾಗಿ ರೀ ಅಂತ ಕರೆದ್ಲು. ಅವನ ಫೋನಿಂದ ಕಣ್ಣೆತ್ತು ನೋಡ್ದ. ತನ್ನಿಂದ ಆ ಫೋನೇ ಜಾಸ್ತಿ ಆಗಿದೆ ಅಂದ್ಕೊಂಡು ತುಟಿಗಳನ್ನ ಮುದುರ್ಕೊಂಡು, ನಾಳೆ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗ್ಬೇಕಂತೆ ಅತ್ತೆ ಹೇಳಿದರು. ಅವಳು ಹಾಗೆ ಹೇಳಿದ ಕೂಡಲೇ ಅವನು ಇನ್ನೊಂದು ಕ್ಷಣನೂ ಯೋಚಿಸದೆ ಆಗಲ್ಲ ಅಂದ. ಧರಣಿ ಕೆನ್ನೆ ಮೇಲೆ ಕೈ ಇಟ್ಟು ಪ್ಲೀಸ್ ಹಾಗೆಲ್ಲ ಅನ್ಬಾರ್ದು. ಅವನವಳನ್ನ ವಿಚಿತ್ರವಾಗಿ ನೋಡ್ದ. ಅತ್ತೆ ಹೇಳಿದ್ರು ನಾವು ಖಂಡಿತ ಹೋಗಬೇಕು, ನಮ್ಮಿಬ್ರಿಗೋಸ್ಕರ ಪೂಜೆ ಅಂತೆ ಅಂತ ಬೇಡ್ಕೊಂಡು ಹಾಗೆ ಮುಖ ಮಾಡಿದ್ಲು. ಮರ್ಯಾದೆಯಿಂದ ನನ್ನ ಮುಂದಿಂದ ಹೋಗು ಅಂತ ಸಿಟ್ಟಿನಿಂದ ಕೂಗ್ದ. ಇನ್ನೂ ಅಲ್ಲೇ ಇದ್ರೆ ಈ ಸಲ ನಿಜವಾಗ್ಲೂ ಹೊಡಿತಾನೆ ಅಂದ್ಕೊಂಡು ಧರಣಿ ಬೆಡ್ ಮೇಲಿಂದ ಎದ್ದು ಹೋಗ್ತಾ ಇದ್ಲು. ಅಷ್ಟರಲ್ಲಿ ಅವಳು ಫೋನ್ ರಿಂಗ್ ಆಯಿತು. ಫೋನ್ ತಗೊಂಡು ಬಾಲ್ಕನಿಗೆ ಹೋಗಿ ಸಂಜೆ ಆಕಾಶ ನೋಡ್ತಾ ಕೂತ್ಲು. ಸ್ವಾತಿ ಪದೇ ಪದೇ ಕಾಲ್ ಮಾಡ್ತಿದ್ಲು, ಆದರೆ ಅವಳು ಫೋನ್ ಎತ್ತಲಿಲ್ಲ. ಸ್ವಾತಿ ಮೆಸೇಜ್ ನೋಡಿ ತಲೆಗೆ ಹೊಡ್ಕೊಂಡು ಕಾಲ್ ಮಾಡಿ, ಹೇಳು, ಎಲ್ಲ ಸರಿ ಇದೆಯಾ? ಹೌದು, ಏನಾಯಿತು? ಹೇ, ಏನು ಹ್ಞೂ ಅಂದ್ಕೊಂಡಿದ್ಯಾ? ನಿನ್ನೆಯಿಂದ ಭಯಪಟ್ಕೊಂಡು ಸಾಯ್ತಿದ್ದೀನಿ. ಕಾಲ್ ಎತ್ತಕ್ಕೆ ನಿನಗೆ ಮೆಸೇಜ್ ಮಾಡಿದ್ರೆ ರಿಪ್ಲೈ ಕೊಡಲ್ಲ, ಏನಾಯಿತು ಅಸಲಿಗೆ? ಸುಜನ್ಗೆ ಕಾಲ್ ಮಾಡಿದ್ರೆ ಗಾಬರಿ ಆಗಬೇಡ ಅಂದ ಅಂತ ಒಂದೇ ಉಸಿರಿಗೆ ತನ್ನ ಭಯವನ್ನೆಲ್ಲ ಹೇಳ್ಕೊಂಡ್ಲು ಸ್ವಾತಿ. ಧರಣಿ, ನಾನೇ ತಪ್ಪಾಗಿ ಅರ್ಥ ಮಾಡ್ಕೊಂಡೆ ಅವ್ರನ್ನ, ನಿಧಾನವಾಗಿ ಕೇಳಬೇಕಿತ್ತು ಸ್ವಾತಿ, ಜಗಳ ಮಾಡಿದೆ ಅಂತ ನಿಧಾನವಾಗಿ ಹೇಳಿದ್ಲು. ಸ್ವಾತಿ ಆಶ್ಚರ್ಯದಿಂದ, ಏನು ನೀನು ಜಗಳನಾ? ಅಸಲಿ ಏನಾಯಿತು? ಧರಣಿ, ಯಾಕೆ ಬಿಡು, ಈಗ ನಮ್ಮ ಯಜಮಾನರು ನಮ್ಮ ಮೇಲೆ ತುಂಬ ಕೋಪದಲ್ಲಿದ್ದಾರೆ, ಅವ್ರ ಕೋಪ ಹೇಗೆ ಕಡಿಮೆ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಹಿಂದೆಲ್ಲ ತುಂಬ ಪ್ರೀತಿಯಿಂದ ನೋಡ್ತಿದ್ರು, ಈಗ ನನ್ನನ್ನು ಸೀರಿಯಸ್ ಆಗಿ ನೋಡ್ತಿದ್ದಾರೆ ಅಂತ ಬೇಸರದಿಂದ ಹೇಳಿದ್ಲು. ಸ್ವಾತಿ, ತಪ್ಪಲ್ಲ ಬಿಡು, ಕೂಲ್ ಮಾಡ್ಕೊ ಅಂತ ತುಟಿ ಕಚ್ಕೊಂಡು ನಕ್ಕಿದ್ಲು. ನಾನಿಷ್ಟು ಬೇಜಾರಾಗ್ತಿದ್ರೆ ನೀನು ನಗ್ತಿದೀಯಾ? ಏನು ಮಾಡೋದು ಅಂತ ಗೊತ್ತಾಗದೆ ಸಾಯ್ತಿದ್ರೆ ಅಂತ ಸಿಟ್ಟಿನಿಂದ ಕೇಳಿದ್ಲು. ಸ್ವಾತಿ, ತುಂಬ ಅನುಭವಿ ಥರ ಮಾತಾಡಬೇಡ, ಮದುವೆ ಆಗಿದೇನೋ ಥರ ಮಾತಾಡ್ತಿದ್ಯಾ, ಅಸಲಿಗೆ ನಿನಗೇನು ಗೊತ್ತು ಅಂತ ಕೇಳಿದ್ಲು. ಸ್ವಾತಿ, ಅಬ್ಬಾ. ಧರಣಿ, ಹೇಯ್, ನೀನು ಯಾಕೆ ಹಾಗೆ ಕರಿತೀಯಾ? ಸ್ವಾತಿ, ಯಾರು ಕರೆದ್ರು ಅಂತ ಚುಡಾಯಿಸಿದ್ಲು. ತುಟಿ ಮುದುಡಿ, ಅವರೇ. ಅಬ್ಬಬ್ಬ, ಇನ್ನೂ ಹಾಗೆ ಮುದ್ದೆ ಥರ ಇದೆಯಾ ಅನ್ನೋ ಮಾತು ಸ್ವಲ್ಪ ಬದಲಾಗಿ, ಅಸಲಿಗೆ ಯಾವ ಕಾಲದಲ್ಲಿ ಇದೆಯಾ ನೀನು? ದೊಡ್ಡ ದೊಡ್ಡ ಓದು ಓದಿದ್ರು ನಿನಗೆ ಜ್ಞಾನ ಇಲ್ಲ ಅಂತ ಸಿಟ್ಟಿನಿಂದ ಹೇಳಿದ್ಲು. ಧರಣಿ ಮುದ್ದಾಗಿ, ಸ್ವಾತಿ, ಈಗ ನಾನು ಏನು ಮಾಡಬೇಕಂತ ಹೇಳೇ? ಸ್ವಾತಿ, ನಾಚಿಕೆ ಇಲ್ವಾ? ಹೋಗ್ಲಿ ಬಿಡು, ತುಂಬ ಓಸ್ಕೊಡ್ತಿದ್ಯಾ, ನಾನು ಹೇಗಾದರೂ ಅವ್ರ ಕೋಪ ಕಡಿಮೆ ಮಾಡ್ತೀನಿ ಅಂತ ಬೇಸರದಿಂದ ಮುಖ ಮಾಡಿ ಹೇಳಿದ್ಲು. ನಿಜವಾಗ್ಲೂ ನೀನು ಪೆದ್ದುನೇ, ಹೇಗೆ ಕೂಲ್ ಮಾಡೋದು ಅಂತ ನೀನೇ ನೋಡ್ಕೊ. ಸ್ವಾತಿಯೇ. ಸ್ವಾತಿ ನಿಧಾನವಾಗಿ ಪ್ರೀತಿಯ ಬಾಣ ಬಿಡು, ಎಷ್ಟು ಹಠವಾದರೂ ಹೆಂಡತಿ ಮುಂದೆ ಕಡಿಮೆ ಆಗಲೇಬೇಕು. ಆ ಮಾತುಗಳ ಅರ್ಥ ಮಾಡ್ಕೊಂಡು ಧರಣಿ ಕೈಯಿಂದ ಬಾಯಿ ಮುಚ್ಕೊಂಡ್ಲು. ಇನ್ನೊಂದ್ಸಲ ಹೀಗೆಲ್ಲ ಹುಚ್ಚು ಹುಚ್ಚು ಸಲಹೆ ಕೊಡಬೇಡ ಅಂತ ಕಾಲ್ ಕಟ್ ಮಾಡಿದ್ಲು. ಇವಳು ಬದಲಾಗಲ್ಲ ಅಂತ ತಲೆ ಮೇಲೆ ಕೈ ಇಟ್ಕೊಂಡು ಶತ್ರು ಈಗ ತನ್ನ ಕೆಲಸ ತೊಡ್ಕೊಂಡಿದ್ದ. ತಕ್ಷಣ ಗಗನ್ಗೆ ಮೆಸೇಜ್ ಮಾಡ್ದ. ಶತ್ರು ಮೆಸೇಜ್ ನೋಡಿ ವಿಷಯ ಗೊತ್ತಾಗಿ ಗಗನ್ ಕೈ ಮುಷ್ಟಿ ಬಿಗಿದ. ಅವನ ಜೊತೆ ಮೀಟಿಂಗ್ ಏರ್ಪಾಟ್ ಮಾಡು ಅಂತ ರಿಪ್ಲೈ ಮಾಡ್ದ. ಯಾವಾಗ ಮಾಡಲಿ ಸರ್? ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ. ಓಕೆ ಸರ್, ನಾನು ಆ ಕೆಲಸದಲ್ಲಿರ್ತೀನಿ ಅಂತ ರಿಪ್ಲೈ ಕೊಟ್ಟ. ಧರಣಿ ಕೋಣೆಗೆ ಬರೋ ಅಷ್ಟಕ್ಕೆ ಗಗನ್ ಮುಖ ಗಂಭೀರವಾಗಿತ್ತು. ಲ್ಯಾಪ್ಟಾಪ್ ತೊಡೆ ಮೇಲೆ ಇಟ್ಕೊಂಡು ಗಂಭೀರವಾಗಿ ಏನನ್ನೋ ಹುಡುಕ್ತಿದ್ದ. ಅವನು ತೊಂದರೆ ಮಾಡೋದು ಇಷ್ಟ ಇಲ್ಲದೆ ಅವಳು ಅಲ್ಲಿಂದ ಕೆಳಗೆ ಹೋದ್ಲು. ಶಾಂತಿ, ಧರಣಮ್ಮ ಅಂತ ಶಾಂತಿ ಕರೆಯೋದು ನೋಡಿ ಈಗಲೇ ಬಂದ್ಬಿಟ್ಟಾ ಅಂತ ನಕ್ಕಿದ್ಲು. ಬೆಳಿಗ್ಗೆನೇ ಬಂದಿದ್ದೆ ಅಮ್ಮ, ಸ್ವಲ್ಪ ಮಲಗಿ ಈಗ ಬಂದೆ, ಮಾರ್ಕೆಟ್ಗೆ ಹೋಗ್ತೀನಿ, ನಾನು ಬರ್ತೀನಿ. ನೀವಾ? ನೀವ್ಯಾಕಮ್ಮ, ಗಗನ್ ಸರ್ ಕೂಡ ಒಳಗಿದ್ದಾರಲ್ವಾ ಅಂತ ಗೊಂದಲದಲ್ಲಿ ನೋಡಿದ್ಲು. ಅವರು ಯಾವುದೋ ಕೆಲಸದಲ್ಲಿದ್ದಾರೆ, ಪಕ್ಕದಲ್ಲೇ ಅಲ್ವಾ, ಬೇಗ ವಾಪಸ್ ಬರೋಣ. ಭಯದಿಂದ ಶಾಂತಿ ನೋಡಿದಾಗ ಏನೂ ಆಗಲ್ಲ ಬಾ ಅಂತ ಫೋನ್ ತೆಗೆದುಕೊಂಡು ಶಾಂತಿ ಜೊತೆ ಹೊರಗೆ ಬಂದ್ಲು. ಇಬ್ಬರು ಸೂಪರ್ ಮಾರ್ಕೆಟ್ಗೆ ಹೋದರು.
ಶಾಂತಿ, ನೀನು ಆ ಕಡೆ ನೋಡು, ನನಗೆ ಬೇಕಾದ ನಾನು ನೋಡ್ಕೋತೀನಿ ಅಂತ ಸುತ್ತಲೂ ನೋಡ್ತಾ ತನಗೆ ಬೇಕಾದ್ನೆಲ್ಲ ಬುಟ್ಟಿಯಲ್ಲಿ ಹಾಕೊಳ್ತಿದ್ಲು. ಅವಳಿಗೆ ಗೊತ್ತಿಲ್ಲದ ವಿಷಯ ಏನಪ್ಪ ಅಂದರೆ ಒಬ್ಬ ಮನುಷ್ಯ ಅವಳನ್ನು ಗಮನಿಸ್ತಿದ್ದ ಅಂತ. ಅವಳನ್ನು ಮೇಲಿಂದ ಕೆಳಗಿನವರೆಗೂ ನೋಡ್ದ. ನೀಲಿ ಬಣ್ಣದ ಸೀರೆ, ಚಿನ್ನದ ಬಣ್ಣದ ಡಿಸೈನರ್ ಬ್ಲೌಸ್, ಉದ್ದ ಜಡೆ ಇತ್ತು. ಕಮಲದಂಥ ಕಣ್ಣುಗಳು ಅತ್ತ ಇತ್ತ ತಿರುಗಾಡ್ತಿದ್ರೆ ಅವಳ ತುಟಿಯಲ್ಲಿ ಒಂದು ಸಣ್ಣ ನಗು ಮೂಡ್ತು. ಅಲ್ಲೇ ಏನೋ ತುಕ್ತಾ ಹಾಗೆ ನಟಿಸ್ತಾ ನಿಧಾನವಾಗಿ ಧರಣಿ ಹತ್ರ ಹೆಜ್ಜೆ ಹಾಕ್ತಾ. ಇನ್ನು ಅರ್ಧ ಗಂಟೆ ನಂತರ ಗಗನ್ ತುಟಿ ಮೇಲೆ ನಗು ಮೂಡ್ತು. ಏನೋ ಸಾಧಿಸಿದಂತಿತ್ತು ಅವನ ಮುಖ. ಧರಣಿಗೆ ಸೃಜನ್ ಫ್ಯಾಮಿಲಿ ಬಗ್ಗೆ ಹೇಳಬೇಕು ಅಂತ ಅವನ ಯೋಚನೆ. ಮೊದಲಿಗೆ ಅವರೆಲ್ಲರ ಜೊತೆ ಸಂಬಂಧ ಕಡಿದುಕೊಳ್ಬೇಕು ಅಂದ್ಕೊಂಡಿದ್ದ. ಅವನೆಷ್ಟು ಕಡಿದುಕೊಂಡ್ರು ಧರಣಿಗೆ ಅಪಾಯ ತಪ್ಪಲ್ಲ ಅಂತ ಅವನಿಗೆ ಅರ್ಥ ಆಯಿತು. ಅದಕ್ಕೆ ಎಲ್ಲವನ್ನ ಹೇಳಿ ಧರಣಿ ಕಳ್ಕೊಂಡಿದ್ದ ಪ್ರೀತಿಯನ್ನು ಮತ್ತೆ ಕೊಡೋಕೆ ಅವನು ಯೋಚಿಸ್ತಿದ್ದ. ಇದಕ್ಕೆ ಇನ್ನೊಂದು ಕಾರಣವೂ ಇತ್ತು. ಧರಣಿಗಾಗ ಅವನ ಕಣ್ಣುಗಳು ಹುಡುಕ್ದಾಗ ಅವಳು ರೂಮಲ್ಲಿ ಕಾಣಿಸ್ಲಿಲ್ಲ. ಅವಳು ಹೊರಗೋಗಿದ್ದಾಳೆ ಅಂತ ಗೊತ್ತಾದರೆ ಅವಳ ಪರಿಸ್ಥಿತಿ ಏನಾಗುತ್ತೋ ಏನೋ. ಧರಣಿ ಬುಟ್ಟಿ ಬಿದ್ದು ಹೋದಾಗ ಆಶ್ಚರ್ಯದಿಂದ ಕೆಳಗೆ ನೋಡಿದ್ಲು. ಅಯ್ಯೋ ಸಾರಿ, ನೋಡ್ಕೊಂಡಿಲ್ಲ ಅಂತ ಕೆಳಗೆ ಬಗ್ಗಿ ಅವನ ಸಾಮಾನುಗಳನ್ನ ಬುಟ್ಟಿಯಲ್ಲಿ ಹಾಕೋಕೆ ಶುರು ಮಾಡ್ದ. ಅವಳು ನಗ್ತಾ it's okay ಅಂದ್ಲು. ಆ ನಗು ನೇರವಾಗಿ ಅವನ ಹೃದಯವನ್ನು ತಲುಪ್ತು. ಬುಟ್ಟಿ ಹಿಡಿಯೋ ನೆಪದಲ್ಲಿ ಧರಣಿಯನ್ನು ಮುಟ್ಟೋಕೆ ಹೋಗ್ತಿದ್ದಾಗ ಸರಿಯಾಗಿ ಅದೇ ಸಮಯದಲ್ಲಿ ಧರಣಿ ಎದ್ದು ನಿಂತಳು. ಅವನ ಕೈ ಅವಳ ಪಾದಗಳ ಹತ್ತಿರ ಸೀರೆಯ ಅಂಚನ್ನು ಮುಟ್ತು. ಧರಣಿಗೆ ಅದಾವುದೋ ಗಮನಿಸುವ ಸ್ಥಿತಿಯಲ್ಲಿರಲಿಲ್ಲ. ಅದಾಗಲೇ ತುಂಬ ಹೊತ್ತಾದ್ರಿಂದ ಬೇಗ ಬೇಗ ಬುಟ್ಟಿಯನ್ನು ಎಳ್ಕೊಂಡು ಶಾಂತಿ ಹತ್ರ ಬಂದ್ಲು. ಶಾಂತಿ ಆಯ್ತಾ ಅಂತ ಕೇಳಿದ್ಲು. ಆಯ್ತು ಅಂತ ತಲೆ ಅಲ್ಲಾಡ್ಸಿದ್ಲು. ತಕ್ಷಣ ಬಿಲ್ ಪೇ ಮಾಡಿ ಇಬ್ಬರು ನಡ್ಕೊಂಡು ಮನೆಗೆ ಹೊರಟರು. ಶಾಂತಿ, ನಿಮ್ಗೆ ಯಾಕಮ್ಮ ಈ ಕಷ್ಟ, ಕಾರ್ ಬಂಗ್ಲೆ ಇಟ್ಕೊಂಡು ನಡ್ಕೊಂಡು ಹೋಗ್ತಿದ್ದೀರಲ್ಲ ಅಂತ ಕೇಳಿದ್ಲು. ಅವನವರಿಬ್ಬರನ್ನ ಫಾಲೋ ಮಾಡ್ತಿದ್ದ. ಅವರಿಗೆ ಅದಾವುದೂ ಗೊತ್ತಾಗ್ತಿಲ್ಲ. ನಿನಗೊಂದು ನಿಜ ಹೇಳ, ನಾನು ಮಿಡಲ್ ಕ್ಲಾಸ್ ಹುಡುಗಿ, ಅವರು ಮದುವೆ ಆದಮೇಲೇ ಇವೆಲ್ಲ ಬಂದವು, ನಾನೇನು ಅದಕ್ಕೆಲ್ಲ ಹೊಂದ್ಕೊಂಡಿಲ್ಲ ಬಿಡು ಅಂತ ನಕ್ಕದ್ಲು. ನೀನು ಮಿಡಲ್ ಕ್ಲಾಸ್ ಅಲ್ಲ, ಕೋಟಿಗಟ್ಟಲೆ ಆಸ್ತಿಯ ವಾರಸ್ದಾರೆ ಅಂತ ಮನಸ್ಸಲ್ಲಿ ಅಂದ್ಕೊಂಡ. ಮನೆಗೆ ಸ್ವಲ್ಪ ಹತ್ರ ಬರೋವರೆಗೂ ಅವರಿಬ್ಬರನ್ನ ಫಾಲೋ ಮಾಡಿ ಅವನು ಹೊರಟು ಹೋದ. ಶಾಂತಿ ಜೊತೆ ಮಾತಾಡ್ತಾ ಮನೆ ತಲುಪಿ ಗಗನ್ಗೆ ಕಾಫಿ ಮಾಡ್ಕೊಂಡು ಮೇಲೆ ಹೋದ್ಲು. ಎಲ್ಲಿಗೆ ಹೋಗಿದ್ದೆ? ಅವನ ಗಂಭೀರ ಧ್ವನಿಯನ್ನು ಕೇಳಿ ಅವಳು ಹೆದರಿದ್ಲು. ನಿನ್ನನ್ನು ಕೇಳ್ತಿದ್ದೀನಿ, ಹೇಳೋ, ಎಲ್ಲಿಗೆ ಹೋಗಿದ್ದೆ? ಅವನ ಮುಖ ಕೆಂಪಾಗಿತ್ತು. ಅವಳ ಕೈಯಲ್ಲಿದ್ದ ಕಾಫಿ ಲೋಟ ನಡುಕ್ತು. ಕಾಫಿ ಸಾಸರಿಗೆ ಚೆಲ್ತು. ಅದು ಮಾರ್ಕೆಟ್ಗೆ. ಕೋಪದಿಂದ ಅವನ ಗದ್ದದ ಸ್ನಾಯು ಬಿಗೀತು. ಧರಣಿ ಇಡೀ ದೇಹ ನಡಕ್ತು. ಮನೆಯಿಂದ ಹೊರಗೆ ಹೋಗಬೇಡ ಅಂತ ಹೇಳಿದ್ನಾ ಅಂತ ಕೂಗ್ದ. ಕೈ ಮುಷ್ಟಿ ಬಿಗಿದು ಟೇಬಲ್ ಮೇಲೆ ಹೊಡೆದ. ಧರಣಿ ಬೆಚ್ಚಿ ಬಿದ್ಲು. ಧರಣಿ ಕಾಣಿಸ್ತಿಲ್ಲ ಅಂತ ಹಾಲಿಗೆ ಬಂದ ಗಗನ್ಗೆ ಅವಳೆಲ್ಲೂ ಕಾಣಿಸ್ಲಿಲ್ಲ. ಇಡೀ ಮನೆ ಹುಡುಕ್ತಾ ಗಾಬರಿಯಾಗಿ ಗಾರ್ಡನ್ನಲ್ಲಿ ನೋಡ್ದ. ತಲೆ ಸುತ್ತಿದಾಗ ಹಾಗೆ ವಾಚ್ಮ್ಯಾನ್ ಹತ್ರ ಹೋದಾಗ ವಿಷಯ ಹೇಳ್ದ. ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಬಂತು. ಅವನು ಹೋಗಬೇಕು ಅಂದ್ಕೊಳ್ಳೋ ಅಷ್ಟರಲ್ಲಿ ಧರಣಿ ಮೇಲೆ ಬಂದ್ಲು. ಹತ್ತಿರದಲ್ಲೇ ಅಲ್ವಾ ಅಂತ ಅವಳ ಕಣ್ಣಲ್ಲಿ ನೀರು ತುಂಬ್ಕೊಂತು. ಛೇ, ಯಾವಾಗಲೂ ಹೀಗೆ ಮಾಡ್ತೀಯಾ? ಮೊನ್ನೆ ತಾನೇ ಅಪಾಯದಿಂದ ತಪ್ಪಿಸ್ಕೊಂಡೆ, ಅಷ್ಟು ಜ್ಞಾನ ಇಲ್ವಾ? ಧರಣಿ ಬಿಗಿದು ಹೋದ್ಲು. ಸಣ್ಣದಾಗಿ ಅಳ್ತಿದ್ಲು. ತಪ್ಪು ಮಾಡ್ದವರೇ ಅಳ್ತಿದ್ದಾರೆ ಸರಿನಾ? ಅವಳು ಮಾತಾಡಲಿಲ್ಲ. ಅವನು ಸಿಟ್ಟಿನಿಂದ ಬಾಗಿಲು ಹಾಕಿ ಹೋಗ್ಬಿಟ್ಟ. ಕತೆ ಮುಂದುವರಿಯುತ್ತೆ. Thank you so much for watching.